ಮಲ್ಲಕಂಬ ಎನ್ನುವಂತಹ ಆಟವು ನಿಜವಾಗಿ ಹುಟ್ಟಿದ್ದು ಮೊಟ್ಟ ಮೊದಲಿಗೆ ಭಾರತ ದೇಶದಲ್ಲಿಯೇ. ಭಾರತ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಹುಟ್ಟಿದಂತಹ ಈ ಮಲ್ಲಕಂಬ ಎನ್ನುವಂತಹದ್ದು ಮತ್ತೆ ಅದಕ್ಕೆ ಜೀವವನ್ನು ಕೊಟ್ಟದ್ದು ಅಥವಾ ಜೀವನವನ್ನು ಪಡೆದುಕೊಂಡದ್ದು ಕೂಡ ಭಾರತ ದೇಶದಲ್ಲಿಯೇನೆ. ಆದರೆ ಇಪ್ಪತ್ತನೆಯ ಶತಮಾನ ಎನ್ನುವಂತಹದ್ದು ಸ್ಪರ್ಧಾತ್ಮಕ ಯುಗವಾದ್ದರಿಂದ ಆಧುನಿಕತೆಯ ಪರಿಣಾಮವಾಗಿ ಅಥವಾ ಜಾಗತಿಕದ ಪರಿಣಾಮವಾಗಿ ಮಲ್ಲಕಂಬ ಎನ್ನುವಂತಹದ್ದು ಇಪ್ಪತ್ತನೆಯ ಶತಮಾನದಲ್ಲಿ ಬಹಳಷ್ಟರ ಮಟ್ಟಿಗೆ ಅದು ಕಣ್ಮರೆಯಾಗುತ್ತಿದೆ ಕಣ್ಮರೆಯಾಗುತ್ತಿದೆ ಎಂಬುದಾಗಿ ಅನಿಸುತ್ತಿದೆ. ಅಂದರೆ ಒಂದು ರೀತಿ ಆ ಆಟ ಅನ್ನುವಂತಹದ್ದು ಮಂಗಮಾಯವಾಗಲಿಕ್ಕತ್ತದೇನೋ ಅಂತ ಅನಿಸ್ತಾ ಇದೆ. ನಾವಷ್ಟೇ ಅಲ್ಲ, ನಮ್ಮ ಮಾಧ್ಯಮಗಳನ್ನಾದರೂ ಕೂಡ ತೆಗೆದುಕೊಳ್ಳಿರಿ. ಯಾವುದೇ ಮಾಧ್ಯಮವಾದರೂ ಕೂಡ ಇರಲಿ, ಪತ್ರಿಕಾ ಮಾಧ್ಯಮವಾದರೂ ಇರಲಿ, ಟಿ ವಿ ಮಾಧ್ಯಮವಾದರೂ ಕೂಡ ಇರಲಿ, ಅಥವಾ ಇನ್ನುಳಿದಂಥ ಮಾಧ್ಯಮಗಳಾದರೂ ಕೂಡ ಇರಲಿ, ಆ ಮಾಧ್ಯಮಗಳು ನಮ್ಮ ದೇಶೀಯ ಆಟಗಳಿಗೆ ಅಥವಾ ನಮ್ಮ ದೇಶದ ಆಟಗಳಿಗೆ ಉತ್ತೇಜನವನ್ನು ಕೊಡದಲೇನೆ ವಿದೇಶಿಯ ಆಟಗಳಿಗೇನೆ ಹೆಚ್ಚಿನ ಉತ್ತೇಜನವನ್ನು ಕೂಡ ಕೊಡುತ್ತಾ ಇವೆ. ಅಂದರೆ ನಮ್ಮ ದೇಶದ ಆಟಗಳನ್ನು ನಮ್ಮ ದೇಶದ ಆಟಗಳನ್ನು ಮೂಲೆ ಗುಂಪು ಮಾಡಿ ವಿದೇಶಿಯ ಆಟಗಳಿಗೆ, ವಿದೇಶಿಯ ಆಟಗಳು ಎಂದರೆ ಕ್ರಿಕೆಟ್ ಮುಂತಾದಂತಹ ಕ್ರಿಕೆಟ್ ಮುಂತಾದಂತಹ ಆಟಗಳಿಗೆ ಕೆಂಪು ಹಾಸಿಗೆಯನ್ನ ಹಾಸುತ್ತಾ ಇವೆ. ಅಂದರೆ ನಮ್ಮ ದೇಶದ ಆಟಗಳಿಗೆ ಇರುವಂತಹ ಪ್ರಾಮುಖ್ಯತೆಯನ್ನು ದೂರ ಸರಿಸಿ ವಿದೇಶಿಯ ಆಟಗಳ ಪ್ರಾಮುಖ್ಯತೆಯನ್ನು ಹೆಚ್ಚಿಸುವಂತಹ ಕೆಲಸವನ್ನ ಮಾಡುತ್ತಾ ಇವೆ ಈ ವಿದೇಶೀಯ ಮಾಧ್ಯಮಗಳು ಕೂಡ. ಇನ್ನು ನಮ್ಮ ದೇಶದಲ್ಲಿ ಕ್ರೀಡೆಗೆ ಸಂಬಂಧಿಸಿದಂತಹ ನೀತಿ ನಿಯಮಗಳನ್ನು ರೂಪಿಸುವಂತಹದ್ದು, ನೀತಿ ನಿಯಮಗಳನ್ನು ರೂಪಿಸುವಂತಹ ಅಧಿಕಾರವಿರೋದು ಯಾವುದಕ್ಕೆ ಎಂದರೆ ಭಾರತೀಯ ಕ್ರೀಡಾ ಪ್ರಾಧಿಕಾರಕ್ಕೆ ಆಟಕ್ಕೆ ಸಂಬಂಧಿಸಿದಂತಹ ನೀತಿ ನಿಯಮಗಳನ್ನು ರೂಪಿಸುವಂತಹ ಒಂದು ಜವಾಬ್ದಾರಿ ಇರುವಂತಹದ್ದು ಭಾರತೀಯ ಕ್ರೀಡಾ ಪ್ರಾಧಿಕಾರಕ್ಕೆ. ಭಾರತೀಯ ಕ್ರೀಡಾ ಪ್ರಾಧಿಕಾರವು ಕೂಡ ಮೊಟ್ಟ ಮೊದಲಿಗೆ ದೇಶದಲ್ಲಿ ಇರುವಂತಹ ಕ್ರೀಡೆಗಳಿಗೆ ಉತ್ತೇಜನವನ್ನು ನೀಡಬೇಕಾದದ್ದು ಅದರ ಒಂದು ಕರ್ತವ್ಯವಾಗಿದೆ. ಆದರೆ ಮಲ್ಲಕಂಬದ ಕ್ರೀಡೆಯನ್ನು ಸ್ಪರ್ಧೆಗಾಗಿ ಅವಕಾಶ ಮಾಡಿಕೊಡುವಂತಹ ಜವಾಬ್ದಾರಿ ಸರ್ಕಾರ ಮತ್ತು ಪ್ರಾಧಿಕಾರಕ್ಕೆ ಇದೆ. ಸರ್ಕಾರ ಮತ್ತು ಸರ್ಕಾರ ಮತ್ತು ಪ್ರಾಧಿಕಾರಕ್ಕೆ ಸರ್ಕಾರ ಮತ್ತು ಪ್ರಾಧಿಕಾರಕ್ಕೆ ಇದೆ. ಕಳೆದ ಹದಿನೈದು ವರ್ಷಗಳಿಂದಲೂ ಕೂಡ ಅಖಿಲ ಭಾರತ ಅಂತರ್ ವಿಶ್ವವಿದ್ಯಾಲಯದ ಮಲ್ಲಕಂಬದ ಸ್ಪರ್ಧೆಗಳು ಕೂಡ ನಡೆಯುತ್ತಿದ್ದವಂತೆ. ಧಾರವಾಡದಲ್ಲಿ ಇರುವಂತಹ ಕರ್ನಾಟಕ ವಿಶ್ವವಿದ್ಯಾಲಯ K U D Karnataka University Dharwad, ಧಾರವಾಡದಲ್ಲಿ ಇರುವಂತಹ ಕರ್ನಾಟಕ ವಿಶ್ವವಿದ್ಯಾಲಯವು ಒಂದು ಮಲ್ಲಕಂಬದ ಆಟಗಾರರು ಇರುವಂತಹ ಒಂದು ತಂಡವನ್ನು ಕೂಡ ನಿರ್ಮಾಣ ಮಾಡಿ ಅಥವಾ ರಚನೆಯನ್ನ ಮಾಡಿ ರಾಷ್ಟ್ರ ಮಟ್ಟದಲ್ಲಿ ಮಲ್ಲಕಂಬದ ಪ್ರದರ್ಶನವನ್ನು ತೋರಿಸಲಿಕ್ಕೆ ತಮ್ಮ ತಂಡವನ್ನು ಕೂಡ ಕಳಿಸುತ್ತಿತ್ತಂತೆ. ಆದರೆ ಈಗ ಕರ್ನಾಟಕ ವಿಶ್ವವಿದ್ಯಾಲಯವು ಕೂಡ ತನ್ನ ತಂಡವನ್ನು ಮಲ್ಲಕಂಬದ ಆಟಕ್ಕಾಗಿ ಕಳಿಸುವಂತಹ ಒಂದು ಅವಕಾಶದಿಂದ ಅದು ವಂಚಿತವಾಗಿ ಹೋಗಿದೆ. ಹೀಗೆ ರಾಜ್ಯದಲ್ಲಿ ಒಂದು ಆಟದ ಬಗ್ಗೆ ಅಥವಾ ಒಂದು ಕ್ರೀಡೆಯ ಬಗ್ಗೆ ಮಲತಾಯಿ ಧೋರಣೆಯನ್ನು ತಾಳಲಾಗುತ್ತಿದೆ. ಮಲತಾಯಿ ಧೋರಣೆಯನ್ನ ತಾಳಲಾಗುತ್ತಿದೆ. ಮಲತಾಯಿ ಧೋರಣೆಯನ್ನು ತಾಳಲಾಗುತ್ತಿದೆ. ನೋಡಿ, ಮೊದಲನೆಯ ತಾಯಿಗೆ ಹುಟ್ಟಿದಂತಹ ಮಗು ತನ್ನ ಸಣ್ಣ ವಯಸ್ಸಿನಲ್ಲಿಯೇನೆ ತನ್ನ ತಾಯಿಯನ್ನ ಕಳೆದುಕೊಂಡು ಇನ್ನೊಬ್ಬ ತಾಯಿಯ ಆಸರೆಯಲ್ಲಿ ಆ ಮಗು ಇದ್ದರೆ ಆ ಮಗುವಿನ ಬೆಳವಣಿಗೆ ಎನ್ನುವಂತಹದ್ದು ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆ? ಎರಡನೇ ತಾಯಿ ತನ್ನ ಹೊಟ್ಟೆಯಲ್ಲಿ ಹುಟ್ಟಿದಂತಹ ಮಗುವಿಗೇನೆ ಅವಳು ಬೆಳೆಯಲಿಕ್ಕೆ ಅವಕಾಶವನ್ನ ಮಾಡಿಕೊಡ್ತಾಳ ಹೊರತಾಗಿ ಮೊದಲನೆಯ ತಾಯಿಯ ಮಗು ಬೆಳೀಲಿಕ್ಕೆ ಅವಕಾಶವನ್ನೇ ಮಾಡಿಕೊಡುವುದಿಲ್ಲ. ಹೀಗಾಗಿ ಈ ಒಂದು ಕಾರಣದಿಂದ ಸರ್ಕಾರವೂ ಕೂಡ ಬೇರೆ ಆಟಗಳಿಗೆ ಎಷ್ಟು ಪ್ರಾಮುಖ್ಯತೆಯನ್ನು ಕೊಟ್ಟಿದೆಯೋ ಅಷ್ಟು ಪ್ರಾಮುಖ್ಯತೆಯನ್ನು ಮಲ್ಲಕಂಬಕ್ಕೆ ಕೊಟ್ಟಿಲ್ಲ. ಆದ್ದರಿಂದ ಮಲ್ಲಕಂಬ ಎನ್ನುವಂತಹ ಆಟ ಇಂದು ಮಲತಾಯಿ ಧೋರಣೆಯನ್ನು ಕೂಡ ಎದುರಿಸುತ್ತಿದೆಯಂತೆ. ನಮ್ಮ ರಾಜ್ಯದ ರಾಜಧಾನಿಯಾದಂತಹ ಬೆಂಗಳೂರು, ಈ ಬೆಂಗಳೂರಿನಿಂದ ಅತ್ಯಂತ ದೂರದಲ್ಲಿ ಇರುವಂತಹ ಒಂದು ಮಲ್ಲಕಂಬಕ್ಕೆ ಸಂಬಂಧಿಸಿದಂತಹ ಸಂಸ್ಥೆ ಇರೋದು ಕೂಡ ಲಕ್ಷ್ಮೇಶ್ವರದಲ್ಲಿಯೇನೆ. ಅಂದರೆ ಗದಗ ತಾಲೂಕು ಲಕ್ಷ್ಮೇಶ್ವರದಲ್ಲಿಯೇನೆ ಇರುವಂತಹದ್ದು. ಮತ್ತು ಬಾಗಲಕೋಟೆ ತಾಲೂಕಿನಲ್ಲಿ ಇರುವಂತಹ ತುಳಸಿಗೇರಿಯಲ್ಲಿ ಇರುವ ಕುವೆಂಪು ಶತಮಾನೋತ್ಸವ ಮಾದರಿ ಶಾಲೆಯ ಪ್ರೌಢಶಾಲೆಯ ಶಿಕ್ಷಕರಾದಂತಹ C K Chanal C K C K Chanal ಎನ್ನುವಂತಹ ಒಬ್ಬ ವ್ಯಕ್ತಿಗಳು, ಅವರು ಎಷ್ಟೋ ವಿದ್ಯಾರ್ಥಿಗಳನ್ನು ತಮ್ಮ ಒಂದು ಕಾರ್ಯಕ್ಷ ಕಾರ್ಯಕ್ಷೇತ್ರದ ಮಿತಿಯೊಳಗೆ ದೊಡ್ಡದಾದಂತಹ ಸಾಧನೆಯನ್ನು ಮಾಡುತ್ತಿದ್ದರೂ ಕೂಡ ಮಲ್ಲಕಂಬಕ್ಕೆ ಬೆಂಗಳೂರು ರಾಜಧಾನಿಯ ಬಾಗಿಲುಗಳು ತೆರೆದುಕೊಂಡಿಲ್ಲವಂತೆ. ಅಂದರೆ ಮಲ್ಲಕಂಬದ ಆಟವನ್ನು ಪ್ರದರ್ಶನವನ್ನ ಮಾಡಲಿಕ್ಕೆ ಬರುವಂತಹ ವಿದ್ಯಾರ್ಥಿಗಳಿಗೆ ಬೆಂಗಳೂರಿನಲ್ಲಿ ಅವಕಾಶವೇ ಇಲ್ಲದಂತಾಗಿದೆ. ಬಾಗಿಲುಗಳು ತೋರಲೇ ಇಲ್ಲವಂತೆ ಅಥವಾ ತೆರೆದೇ ಇಲ್ಲವಂತೆ. ಕೋಟಿಗಟ್ಟಲೆ ಹಣವನ್ನು ಖರ್ಚು ಮಾಡಿ ಕರ್ನಾಟಕ ಸರ್ಕಾರ ಬೆಂಗಳೂರು ಮತ್ತು ಮೈಸೂರುಗಳಲ್ಲಿ ಬೆಂಗಳೂರು ಮತ್ತು ಬೆಂಗಳೂರು ಮತ್ತು ಮೈಸೂರುಗಳಲ್ಲಿ ರಾಷ್ಟ್ರೀಯ ಕ್ರೀಡಾಕೂಟಗಳನ್ನು ನಡೆಸುತ್ತದೆ. ಆದರೆ ಮಲ್ಲಕಂಬದ ಕ್ರೀಡೆಯ ಪ್ರದರ್ಶನವನ್ನು ತೋರಿಸಲಿಕ್ಕೆ ಬೇಕಾದಂತಹ ಒಂದು ಸೌಜನ್ಯತೆಯನ್ನು ಕೂಡ ತೋರಲಿಕ್ಕೆ ಹೋಗಿಲ್ಲವಂತೆ. ದಸರಾ ಹಬ್ಬ ಬಂದಂತಹ ಸಂದ ಸಂದರ್ಭದಲ್ಲಿ ದಸರಾ ಕ್ರೀಡಾಕೂಟಗಳನ್ನು ನಡೆಸುವಂತಹ ಸರ್ಕಾರವು ಅಥವಾ ಯುವಜನ ರಾಜ್ಯದ ಯುವಜನ ಸೇವೆ ಮತ್ತು ಕ್ರೀಡಾ ಇಲಾಖೆಯು ಇನ್ನಾದರೂ ಕೂಡ ಮಲ್ಲಕಂಬದ ಸ್ಪರ್ಧೆಯನ್ನು ದಸರಾ ಕ್ರೀಡಾಕೂಟಗಳಲ್ಲಿ ಏರ್ಪಡಿಸಬೇಕಾಗಿದೆ. ಮಲ್ಲಕಂಬ ಕ್ರೀಡೆಯನ್ನು ಕಡ್ಡಾಯ ಮಾಡಬೇಕಾಗಿದೆ. ಮಲ್ಲಕಂಬ ಕ್ರೀಡೆಯನ್ನು ಮಲ್ಲಕಂಬ ಕ್ರೀಡೆಯನ್ನು ಕಡ್ಡಾಯ ಮಾಡಬೇಕಾಗಿದೆ. ಮಲ್ಲಕಂಬ ಕ್ರೀಡೆಯನ್ನ ಕಡ್ಡಾಯ ಮಾಡಬೇಕಾಗಿದೆ. ಅಂದಾಗ ಮಾತ್ರ ಭಾರತ ದೇಶದ ಮೂಲ ಪರಿಶುದ್ಧವಾದಂತಹ ಕ್ರೀಡೆ ಎಂದರೆ ಮಲ್ಲಕಂಬ. ಆ ಮಲ್ಲಕಂಬ ಎನ್ನುವಂತಹದ್ದು ಮುಂದಿನ ಜನಾಂಗಕ್ಕೆ ಉಳಿಯಲಿಕ್ಕೆ, ಮುಂದಿನ ಜನಾಂಗಕ್ಕೆ ಉಳಿಯಲಿಕ್ಕೆ ಸಾಧ್ಯವಾಗಬಹುದೇನೋ. ಇಲ್ಲದಿದ್ದರೆ ಕೆಲವೇ ದಿವಸಗಳಲ್ಲಿ ಮಲ್ಲಕಂಬ ಎನ್ನುವಂತಹ ಆಟವು ಸಂಪೂರ್ಣವಾಗಿ ನಶಿಸಿ ಹೋಗಬಹುದು ಅಥವಾ ನಾಶವಾಗಿಯ ನಾಶವಾಗಿ ಹೋಗಬಹುದು. ಇನ್ನು ಮುಂದೆ ಈ ಮಲ್ಲಕಂಬದ ಪಿತಾಮಹನು ಯಾರು ಎಂದರೆ, ಅಥವಾ ಆಧುನಿಕ ಮಲ್ಲಕಂಬದ ಪಿತಾಮಹನು ಯಾರು ಎಂದರೆ ಬಾಳಂಭಟ್ಟ ದಾದಾ ದೇವಧರವರು. ಬಾಳಂಭಟ್ಟ ಬಾಳಂಭಟ್ಟ ದಾದಾ ಬಾಳಂಭಟ್ಟ ದಾದಾ ದೇವಧರರು. ಬಾಳಂಭಟ್ಟ ದಾದಾ ದೇವಧರರು. ಈ ಕಣ್ಮರೆಯಾಗಿ ಹೋಗುತ್ತಿದ್ದಂತಹ ಭಾರತ ದೇಶದ ಪುರಾತನ ಕಾಲದ ಭಾರತ ದೇಶದ ಕ್ರೀಡೆ ಎಂದರೇನೆ ಮಲ್ಲಕಂಬ.
ಈ ಮಲ್ಲಕಂಬ ಎನ್ನುವಂತಹ ಆಟಕ್ಕೆ ಮರಳಿ ಜೀವವನ್ನ ಕೊಟ್ಟು ಇಡೀ ದೇಶದಾದ್ಯಂತ ಅಥವಾ ಜಗತ್ತಿನಾದ್ಯಂತ ಪ್ರಚಾರವನ್ನ ಮಾಡಿದಂತಹ ಕೀರ್ತಿ ಇವರಿಗೆ ಸಲ್ಲುತ್ತದೆ. ಬಾಳಂಭಟ್ಟ ದಾದಾ ದೇವಧರರಿಗೆ ಸಂಬಂಧ ಪಡುತ್ತದೆ. ಈ ಬಾಳಂಭಟ್ಟ ದಾದಾ ದೇವಧರರವರು ಎಲ್ಲಿ ಹುಟ್ಟಿದ್ದಾರೆ ಎಂದರೆ ನಾಸಿಕ್ ಜಿಲ್ಲೆ, ಮಹಾರಾಷ್ಟ್ರ ರಾಜ್ಯ, ಮಹಾರಾಷ್ಟ್ರ ರಾಜ್ಯ ಜಿಲ್ಲೆ ಯಾವುದು ಎಂದರೆ ನಾಸಿಕ್ ಎನ್ನುವಂತಹ ಜಿಲ್ಲೆ. ಆ ನಾಸಿಕ್ ಎನ್ನುವಂತಹ ಜಿಲ್ಲೆಯಲ್ಲಿ ಹರಿಯುವಂತಹ ನದಿ ಯಾವುದು ಎಂದರೆ ಗೋದಾವಾರಿ. ಗೋದಾವಾರಿ ಎನ್ನುವಂತಹ ನದಿಯಾಗಿದೆ. ಗೋದಾವಾರಿ ಎನ್ನುವಂತಹ ನದಿಯ ದಂಡೆಯ ಮೇಲೆ ನಿಮಾಡ್ ಎನ್ನುವಂತಹ ಒಂದು ತಾಲೂಕು. ನಿಮಾಡ್ ಎನ್ನುವಂತಹ ತಾಲೂಕಿನ ಕೋಟೂರು ಎನ್ನುವಂತಹ ಹಳ್ಳಿಯಲ್ಲಿ, ಕೋಟೂರು ಎನ್ನುವಂತಹ ಹಳ್ಳಿಯಲ್ಲಿ ಆ ದೇವಧರನವರು ಹದಿನೇಳುನೂರ ಎಂಬತ್ತರಲ್ಲಿ ಜನ್ಮವನ್ನ ತಾಳಿದಂಥವರು. ನೋಡಿ, ಮತ್ತೊಮ್ಮೆ ಬಾಳಂಭಟ್ಟ ದಾದಾ ದೇವಧರರವರು ಹುಟ್ಟಿದ್ದು ಎಷ್ಟನೇ ಇಸ್ವಿ ಒಳಗ ಅಂತಂದ್ರ ಹತ್ತೊಂಬತ್ ನೂರ ಎಪ್ಪತ್ತರೊಳಗ ಹುಟ್ಟಿದಂಥವರು. ನೈನ್ಟೀನ್ ಸಾರಿ ಸೆವೆಂಟೀನ್ ಏಯ್ಟಿ ಹದಿನೇಳುನೂರ ಎಂಬತ್ತರಲ್ಲಿ ಜನ್ಮವನ್ನ ತಾಳಿದಂಥವರು. ಹುಟ್ಟಿದ್ದು ಯಾವ ರಾಷ್ಟ್ರ, ಯಾವ ಸ್ಟೇಟು ಅಂತಂದ್ರ ರಾಜ್ಯ ಅಂದ್ರ ಮಹಾರಾಷ್ಟ್ರ. ಏನ ಅದ್ರಾಗ ಮಹಾರಾಷ್ಟ್ರದಾಗ ನಾಸಿಕ್ ಡಿಸ್ಟಿಕ್, ನಾಸಿಕ್ ಅನ್ನುವಂತಹ ಜಿಲ್ಲೆ, ತಾಲೂಕು ಯಾವುದು ಅಂತಂದ್ರ ನಿಮಾಡ್ ಅನ್ನುವಂತಹ ತಾಲೂಕು. ಆ ನಿಮಾಡ್ ತಾಲೂಕಿನ ಕೋಟೂರು ಎನ್ನುವಂತಹ ಒಂದು ಹಳ್ಳಿಯಲ್ಲಿ ಜನ್ಮವನ್ನ ತಾಳಿದಂಥವರು. ಈ ದೇವಧರರವರ ತಂದೆ ಹೆಸರು ಏನೆಂದರೆ ಜನಾರ್ದನ ಬಾಬಾ ಎಂಬುದಾಗಿ. ಜನಾರ್ದನ ಜನಾರ್ದನ ಬಾಬಾ ಎಂಬುದಾಗಿ. ಜನಾರ್ದನ ಬಾಬಾರವರು ಕೂಡ ಉತ್ತಮ ಒಬ್ಬ ವ್ಯಾಯಾಮ ಪಟುವಾಗಿದ್ದರು. ಅಂದರೆ ವ್ಯಾಯಾಮಗಳನ್ನು ಕರಗತ ಮಾಡಿಕೊಂಡಂತಹ ವ್ಯಕ್ತಿಯಾಗಿದ್ದರು. ಮನೆಯ ಕೆಟ್ಟ ಸ್ಥಿತಿಯ ಕಾರಣವಾಗಿ ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ನೈನ್ಟೀನ್ Seventy five ಪುಣೆಯಲ್ಲಿ ಇದ್ದಂತಹ ದಾದಾಜಿ ಸಾಯಿ ಮಾಧವರಾವ್ ಎನ್ನುವಂಥವರ ಆಶ್ರಮಕ್ಕೆ ಆಶ್ರಯವನ್ನ ಪಡೆದುಕೊಂಡು ಪಡೆದುಕೊಳ್ಳಲಿಕ್ಕೆ ಅಂತ ಬಂದಿದ್ದಾರೆ. ಪುಣೆಗೆ ಬಂದಂತಹ ದಾದಾ ದೇವಧರರವರು ಅಲ್ಲಿ ಮಲ್ಲಕಂಬದ ಬಗ್ಗೆ ಅಥವಾ ಮಲ್ಲವಿದ್ಯೆಯ ಬಗ್ಗೆ ಅಭ್ಯಾಸವನ್ನು ಕೂಡ ಮಾಡಿದ್ದಾರಂತೆ. ಮಲ್ಲ ಮಲ್ಲ ವಿದ್ಯೆಯ ಬಗ್ಗೆ ಅಭ್ಯಾಸವನ್ನು ಕೂಡ ಮಾಡಿದ್ದಾರೆ. ಕೆಲವೇ ದಿವಸಗಳಲ್ಲಿ ಅಲ್ಲಿ ಇರುವಂತಹ ಈ ಮಲ್ಲವಿದ್ಯೆಯ ಗುರುಗಳು ಯಾರು ಎಂದರೆ ರಾಥೋಬ ರಾ ರಾಥೋಬ ಎನ್ನುವಂತಹ ಒಬ್ಬ ಶ್ರೇಷ್ಠ ಗುರುವಿನ ಶಿಷ್ಯರಾಗಿದ್ದಾರೆ. ರಾಥೋಬಾರವರು ಒಬ್ಬ ಶ್ರೇಷ್ಠ ಪೈಲ್ವಾನಾಗಿದ್ದರು. ಒಬ್ಬ ಬಲಿಷ್ಠನೊಬ್ಬನನ್ನ ದೇವಧರ ದಾದಾರವರು ಸೋಲಿಸಿದಂತಹ ಕಾರಣಕ್ಕಾಗಿ ಪೇಶ್ವೆ ಸರ್ಕಾರವು ದೇವಧರರವರಿಗೆ ವಾಸ ಮಾಡಲಿಕ್ಕೆ ರಾಜಾಶ್ರಯವನ್ನು ಕೂಡ ಕೊಟ್ಟಿದೆ.